ನಿಮ್ಮ ಮಲ್ಲಿಗೆಯ ದಿನಗಳನ್ನು ಹೇಗೆ ಸ್ಟಾರ್ಟ್?
ಮಲ್ಲಿಗೆ ಪ್ರಾರಂಭದ ದಿನಗಳಲ್ಲಿ ಇಲ್ಲಿ ನಮ್ಮ ಜೆ ಸಿ ರೋಡಿಂದ ಅವರು ಬೆಂಗಳೂರು ಪ್ರೆಸ್ಸಿಗೆ ಮಾರಾಟ ಮಾಡಿದ್ರು.
ಹ್ಞೂ ಹಾಂ, ಬಾಪ್ಕೋ ಬಾಪ್ಕೋ ಅಂತನಾ?
B N Gupta B N Gupta ಬ್ಯಾಂಗ್ಳೂರ್ ಪ ಬಾಪ್ಕೋ ಆಗಿದ್ದದು ಬೆಂಗಳೂರು ಪ ಪ್ರೆಸ್ಗೆ ಹೋಗ್ಬಿಡ್ತು, ಬಾಪ್ಕೋ ಬಾಪ್ಕೋದು ಇವ್ರದ್ದು ಅವ್ರು ಕೊಂಡ್ಕೊಂಡ್ರು.
ಹಾಂ, ಬಿ ಎನ್ ಗುಪ್ತವರು. ಹಾಂ, ಅವರು ಅದು ಮಾರಾಟ ಮಾಡಿದರು. ಹಾಂ. ಹ್ಞೂ
ಆವಾಗ ಅಲ್ಲಿಗೆ ಹೋದ ನಂತರ ಈ ಮಲ್ಲಿಗೆಯಿಂದ ಶಾಂತಿ ಮಾತ್ರ ಅಲ್ಲಿಗೆ ಹೋದರು ಎಡಿಟರಾಗಿ.
ಹಾಂ
ಆ ನಂತರ ಅವರು ಅಲ್ಲಿ ಅಲ್ಲಿ ಹೋದ ನಂತರ ಅವರು ಬಿಟ್ಟರು.
ಹಾಂ
ಅವ್ರು ಬಿಟ್ಟಾದ ನಂತರ ನನಗೆ ನಾನು ಇಲ್ಲಿ ವರ್ಮ ಇಲ್ಲಿ ಬಿಟ್ಟಾಗ ನಾನು ಹೋಗ್ತಾ ಬರ್ತಾ ಇದ್ದಲ್ಲ, ನಾನು ಕೇಳಿದೆ ನೀನೇನಾದ್ರು ಮಾಡ್ತೀಯ ಅದ್ರ ಸೇರ್ಕೊ ಅಂತೇಳಿ.
ಹ್ಞೂ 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 ವರ್ಮ ಅವರು ಪ್ರಜಾಮತಕ್ಕೆ ಸೇರಿದ್ರು.
ಸರಿ ಆಯಿತು ಅಂಥೇಳಿ ಪ್ರಜಾಪತಿಗೆ ಸೇರಿದ್ರು.
ಸೇರಿ ಹಾಂ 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 ಹಾಂ.
ನೀನು ಸೇರ್ಕೊಳ್ಳೋಗಿದ್ರೆ ಸೇರ್ಕೊ, ಇಲ್ಲಿ ನೋಡು ಇದು ಮಾಡೋಗಿದ್ರೆ ಅಂತ. ಅವಾಗ ಅರವತ್ತು ರೂಪಾಯಿ.
ಅದು ಎಷ್ಟು ಆಗ ಎಷ್ಟು ಸಂಬಳ, ಯಾವ ಇಸ್ವಿಯಲ್ಲಿ ಸರ್ ಇದು?
ಇದು ಸಿಕ್ಸ್ಟಿ ನೈನ್ ಸೆವೆಂಟಿ.
ಸೆವೆಂಟೀಸಲ್ಲಿ.
ಹಾಂ,
ಆಗ ನಿಮಗೆ ಎಷ್ಟು ಸಂಬಳ ಇತ್ತು?
ನನಗೆ ಮಲ್ಲಿಗೆಯಲ್ಲಿ ಕೊಟ್ಟಿದ್ದು ಅರವತ್ತು ರೂಪಾಯಿ ಅರವತ್ತು ರೂಪಾಯಿ.
ಅರವತ್ತು ರೂಪಾಯಿ.
ಆ ನಂತರ ಒಂದು ಒಂದು ಎರಡು ತಿಂಗಳು ಮಾಡಿದ್ವು. ಆಮೇಲೆ ಪ್ರೆಸ್ ಮಾರಾಟ ಮಾಡಿದ್ದು ಬಾಪ್ಕೋಗೆ ಹೋಯಿತು ಬೆಂಗಳೂರು ಪ್ರೆಸ್ಗೆ.
ಹಾಂ ಹಾಂ ಹಾಂ
ಅಲ್ಲಿ ಅವ್ರು ತೊಗೊಂಡು ಮತ್ತು ಅವರು ಕಲಾವಿದರು ಹುಡುಕ್ತಾಯಿದ್ರು, ಅದಕ್ಕೆ ಕಲಾವಿದರು ಬೇಕಲ್ಲ.
ಹಾಂ ಹಾಂ ಹ್ಞೂ
ನನ್ನ ಕರೆದ್ರು. ನಾನು ಹೋದೆ. ಆವಾಗ ನನಗೆ ಪ್ರಾರಂಭದಲ್ಲಿ ಇನ್ನೂರೈವತ್ತು ರೂಪಾಯಿ ಕೊಟ್ಟರು.
ಹಾಂ ಹಾಂ. ಅದು ಇಲ್ಲಿ ಎಲ್ಲಿ ಆಫೀಸ್?
ಸೊ
ಅದೇ ಆಫೀಸ್ ಅಲ್ಲಿ, ಅದೇ ಸ್ಥಳ?
ಅಲ್ಲಿ ಅದೇ ಅದೇ ಇದರಲ್ಲಿ ಅಲ್ಲಿಗೆ ಇದು ಬ್ಯಾಂಗ್ಳೂರ್ ಪ್ರೆಸ್ಸಲ್ಲಿ.
ಹಾಂ, ಅದೇ ಸ್ಥಳದಲ್ಲ. ಹ್ಞೂ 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 ಹ್ಞೂ
ಅಲ್ಲಿ ನಂತರ ವಿಜಯ ಅವ್ರು ಸೇರಿದ್ರು ಮಲ್ಲಿಗೆಗೆ.
ಹ್ಞೂ ಅದೇ ಪೇಪರಿಗೆ. ಹಾಂ, ಅವರು ಸಂಪಾದಕಿಯಾಗಿದ್ರ?
ಇವರು ಕುಟಿ ಶಾಂತಿಯವರನ್ನು ಬಿಟ್ಟರು. ಆರೋಗ್ಯ ಅವರು ಅವ್ರು ಸಂಪ ಇವರು ಕುಟಿ ಶಾಂತಿಯವ್ರಿಗೆ ಆರೋಗ್ಯದ ಸಮಸ್ಯೆಯಿಂದ ಬಿಟ್ಟರು ಅವರು.
ಹಾಂ ಹಾಂ
ಆಮೇಲೆ ವಿಜಯ ಅವ್ರು ಸೇರಿದರು.
ಹಾಂ
ಆ ವಿಜಯ ಅವ್ರ ಜೊತೆಗೆ ಒಂದು ಎರಡು ವರ್ಷ ಕೆಲಸ ಮಾಡಿದೆ ಅಲ್ಲಿ.
ಹಾಂ
ಆಮೇಲೆ ಅಲ್ಲಿಂದ ನನಗೆ ಉದಯವಾಣಿಗೆ ಇದು ಮಾಡಿದ್ರು.
ಹಾಂ ಹಾಂ. ಅಲ್ಲಿಂದ ಎಷ್ಟು ಸಂಬಳ? ಇನ್ನೂರೈವತ್ತು ರೂಪಾಯಿ ಇಲ್ಲಿ ಕೊಡ್ತಾ ಇದ್ರ?
ಅಲ್ಲಿ ಇನ್ನೂರೈವತ್ತು ರೂಪಾಯಿ ಕೊಡ್ತಿದ್ದು, ಅಲ್ಲಿ ಇನ್ನೂರ ಎಂಬತ್ತೈದು ಕೊಟ್ಟರು.
ಎಂಬತ್ತೈದು ರೂಪಾಯಿ.
ಇನ್ನೂರ ಎಂಬತ್ತೈದು.
ಹಾಂ, ಆಗ ನಿಮಗೆ ಮದುವೆ ಆಗಿರಲಿಲ್ಲ?
ಮದುವೆ ಆಗಿರಲಿಲ್ಲ.
ಹಾಂ
ಎಪ್ ಅದು ಏಯ್ಟಿ ಟು ಸೆವೆಂಟಿ ಟೂ ಡಿಸೆಂಬರ್ಗೆ ಹೋಗಿದ್ದಿದ್ದು ಉದಯವಾಣಿ ಸೇರಿದ್ದು.
ಹಾಂ, ಅಲ್ಲಿ ಹೋಗಿದ್ರೆ. ಹಾಂ ಹಾಂ
ಅಲ್ಲಿ ಆಮೇಲೆ ಫ್ರೀ ರೂಮ್ ಕೊಟ್ಟರು, ಬೇಕಾದಷ್ಟು ಸ್ವಾತಂತ್ರ್ಯ ಇತ್ತು ವರ್ಕ್ ಮಾಡೋಕ್ಕೆ, ಭಾಳ ಖುಷಿಯಾಗಿತ್ತು ಅಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ, ಒಳ್ಳೆ ಆಯ್ತು ಅದೇ.
ತುಂಬ ಒಳ್ಳೆಯ ವಾತಾವರಣ ಇತ್ತು ಮಾತ್ರ. ಆಮೇಲೆ ಪ್ರಿಂಟಿಂಗ್ ಇತ್ತು, ಎಲ್ಲ ಚೆನ್ನಾಗಿರ್ತಿತ್ತು.
ಹ್ಞೂ ಹ್ಞೂ ಹೌದೌದು.
ಪ್ರತಿ ವರ್ಷ ಅವಾರ್ಡ್ ಬರುವಂಥದ್ದು ಎಲ್ಲ ಇತ್ತು, ಚೆನ್ನಾಗಿತ್ತು ಆಗ.
ಅದು ಅವಾರ್ಡು ಯಾವಾಗಲೂ ನಿಮ್ಮ ಪ್ರಿಂಟಿಂಗಿಗೆ ನೀವು ದೊಡ್ಡ ಗಾಡಿ, ವಾಲ್ವೋ ಗಾಡಿ ಇರಬೇಕು, ಅದಕ್ಕೊಬ್ಬ ಒಳ್ಳೆ ಡ್ರೈವರ್ ಬೇಕು, ಅದನ್ನು ಹೇಗೆ ಯೂಸ್ ಮಾಡಿ ನೀವು ಆ ಕಲಾವಿದ ವಿನ್ಯಾಸಕ್ಕೆ ನಿಮಗೆ ಅಲ್ಲಿ ಹೇಗೆ ಸ್ವಾತಂತ್ರ್ಯ ಎಲ್ಲ ಇತ್ತ, ಹೇಗೆ ಐಡಿಯಾ ಎಲ್ಲ ಕೊಡ್ತಿದ್ರು?
ಇಲ್ಲ, ನನಗೆ ಐಡಿಯಾ ಗಿಡಿಯಾ ಏನು ಕೊಡ್ತಾ ಇಲ್ಲ, ನನಗೆ ಚೆನ್ನಾಗಿ ಏನಾದ್ರು ಮಾಡಬೇಕು ಅನ್ನೋದು ಒಂದು ಖುಷಿ ಇತ್ತು.
ಹಾಂ ಹಾಂ
ಆಮೇಲೆ ಆ ವಯಸ್ಸು ಹಂಗಿತ್ತು, ಏನಾದ್ರು ಮಾಡಬೇಕು ಏನಾದ್ರು ಮಾಡಬೇಕು ಅನ್ನೋದು.
ಹಾಂ ಹಾಂ ಹಾಂ
ಹಂಗಾಗಿ ಅಲ್ಲಿ ಸ್ಪೆಷಲ್ ಇಶ್ಯೂಗಳು ತರೋರು.
ಹಾಂ
ಸ್ಪೆಷಲ್ ಇಶ್ಯೂಗಳು ತಂದಾಗ ಒಂದು ಎರಡು ಮೂರು ತಿಂಗಳು ವರ್ಕ್ ಮಾಡ್ತಿದ್ದೆ, ಕಂಟಿನ್ಯೂಸ್ ವರ್ಕ್ ಇರೋದು.
ಕಂಟಿನ್ಯೂಸ್. ಹಾಂ ಹ್ಞೂ
ಅದ್ರ ಜೊತೆಗೆ ಉದಯವಾಣಿ ಮ್ಯಾಗ್ಝೈನ್ ವರ್ಕ್ ಮಾಡಬೇಕಾಗಿತ್ತು, ತುಷಾರ ವರ್ಕ್ ಮಾಡಬೇಕಾಗಿತ್ತು.
ಹ್ಞೂ ಹ್ಞೂ
ತುಷಾರ ಪ್ರಾರಂಭಕ್ಕೆ ಅಂತಲೇ ಕಲಾವಿದಾಗಿ ತಗೊಂಡಿದ್ದು ನನ್ನ ಮಾಡಬೇಕಾಗಿತ್ತು.
ಅದೇ ಸ್ಟಾರ್ಟಲ್ಲಿ.
ಅಲ್ಲಿ ತುಂಬ ಇದಾಯಿತು, ತುಂಬ ಉಪಯೋಗ ಆಯಿತು ಮತ್ತು ತುಂಬ ಕೆಲಸ ಮಾಡೋಷ್ಟು ಭಾಳ ಖುಷಿ ಇತ್ತು.
ಹ್ಞೂ ಖುಷಿ ಇತ್ತು.
ಆಮೇಲೆ ಇವತ್ತಿಗೂ ನೆನಪು ಮಾಡ್ಕೋತಾರೆ ಯಾವಾಗ ಮಾಡ್ತಾಯಿದ್ವಿ ವರ್ಕನ್ನ.
ಹ್ಞೂ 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 ಅದು ನೀವು ಈ ಮಲ್ಲಿಗೆ ಎಂಬುದೊಂದು ಮಾಸಿಕ ಪತ್ರಿಕೆ, ಅಲ್ಲೊಂದು ಐದಾರು ಕತೆಗಳಿರ್ಬೋದು. ಅದಕ್ಕೆ ವಾರ ತಿಂಗಳ ಅಷ್ಟು ಕೆಲಸ ಇರ್ತದ?
ಇಲ್ಲ, ತಿಂಗಳು ಪೂರ್ತಿ ಮಾಡೋಷ್ಟು ಕೆಲಸ ಇರ್ತಾಯಿತ್ತು.
ಹಾಂ, ಅದೆಲ್ಲ ಮೊಳೆ ಜೋಡಿಸೋದು ಎಲ್ಲ ಇರ್ತದೆ.
ಸುಮಾರು ಹದಿನ ಹದಿನೈದರಿಂದ ಒಂದು ಹದಿನೈದು ಕ ಕನಿಷ್ಠ ಪಕ್ಷ ಒಂದು ಹದಿನೈದು ಕತೆ ಇರೋದು ಅನ್ಸುತ್ತೆ.
ಹಾಂ, ಹದಿನೈದು ಕತೆ. ಹಾಂ
ಹದಿನೈದು ಕತೆ ಇರ್ತದೆ. ಈಗಿನ ಥರ ವಿನ್ಯಾಸ ಏನು ಅಷ್ಟೊಂದು ಇದಾಗ್ತಾ ಇಲ್ಲ.
ಹಾಂ ಹಾಂ ಬ್ಲಾಕ್.
ಬ್ಲಾಕ್ ಮೇಕಿಂಗು, ಆವಾಗ ಬ್ಲಾಕ್ ಮೇಕಿಂಗ್
ಆಗ ಚಿತ್ರ, ಆ ಕತೆಗಳು ಯಾರು ಬರೀತಾ ಇದ್ರು ಆಗೆಲ್ಲ?
ಕತೆಗಳು ಸುಮಾರು ಜನ ಸುಮಾರು ಜನ ಇದ್ದರು ಸುಮಾರು ಜನ ಇದ್ದರು ದೊಡ್ಡ ದೊಡ್ಡ ರೈಟರ್ಗಳೆಲ್ಲ ಬರೆಯೋರು.
ಹಾಂ ಹಾಂ ನಿಮಗೆ ಆ ಚಿತ್ರಗಳೆಲ್ಲ ಈ ಸಂಗ್ರಹದಲ್ಲಿ ಇದೆ?
ಇಲ್ಲ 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 ಅಂತ ಆವಾಗಿಂದ ಯಾವುದೂ ಇಲ್ಲವೇ ಇಲ್ಲ.
ಹಾಂ, ಇಲ್ಲ.
ಆಮೇಲೆ ನಾವೆಲ್ಲ ಆಗಿಂದೆಲ್ಲ ನೋಡಿದ್ರು ಅಯ್ಯೋ ಕಣ್ಣಿಂದ ನೋಡೋಕ್ಕಾಗಲ್ವಲ್ಲ ಹಂಗಿದಾವಲ್ಲ ಅಂತ ಈಗ ನೋಡೋವಾಗ.
ಹೌದಾ? ಹಾಂ. ಹಾಗೆ ಎಡಿಟರ್ ಎಲ್ಲ ನಿಮಗೆ ಬ್ರೀಫ್ ಮಾಡ್ತೀನಿ, ನೀವು ಪೂರ್ಣ ಕಥೆಯನ್ನು ಓದ್ತಿದ್ರಿ.
ಇಲ್ಲ ಇಲ್ಲ, ನಮಗೆ ಕತೆ ಕೊಟ್ಬಿಡೋರು, ನಾವೇ ಓದ್ಕೊಂಡು ನಾವೇ ಇದು ಮಾಡಬೇಕಾಗಿತ್ತು.
ಹಾಂ ಹಾಂ
ಆ ಥರ ನಾವು ಎಡಿಟರ್ಸ್ಗಳು ಯಾರಿಗೂ ಇನ್ಸಿಸ್ಟ್ ಮಾಡ್ತಾಯಿರಲಿಲ್ಲ, ಇದೇ ಥರ ಮಾಡಿ ಇದು ಮಾಡಿ ಅಂತೇಳಿ.
ಹಾಂ ಹಾಂ ಹಾಂ
ನಾನು ಮಲ್ಲಿಗೆಯಲ್ಲಿದ್ದಾಗಲೂ ಅಷ್ಟೇ, ಉದಯವಾಣಿಲಿದ್ದಾಗಲೂ ಅಷ್ಟೇ, ಪ್ರಜಾವಾಣಿಲಿದ್ದಾಗಲೂ ಅಷ್ಟೇ.
ಹಾಂ ಹ್ಞೂ
ಅದು ಅವ್ರವ್ರ ಸ್ವಾತಂತ್ರ್ಯಕ್ಕೆ ಬಿಟ್ಟಿದ್ದು ಮಾಡ್ತಾಯಿದ್ದೆ.
ಹ್ಞೂ ಆಗ ನೀವು ಅಲ್ಲಿ ಮಲ್ಲಿಗೆಯಲ್ಲಿ ಮಾಡುವಾಗ ಸುಧಾ ಪತ್ರಿಕೆ ಸ್ಟಾರ್ಟ್ ಆಗಿತ್ತಾ?
ಸುಧಾ ಪತ್ರಿಕೆ ಮಲ್ಲಿಗೆಗೆ ಮಲ್ಲಿಗೆ ಹಳೆಯದು, ಸುಧಾ ಪತ್ರಿಕೆ ಅರವತ್ತರ ದಶಕದಲ್ಲಿ ಶುರುವಾಗಿದ್ದು ಸುಧಾ ಪತ್ರಿಕೆ.
ಹ್ಞೂ. ನೀವು ಇಲ್ಲಿ ತುಷಾರಕ್ಕಾಗಿ ಸೇರಿದ್ರಿ ನೀವು?
ತು ತುಷಾರಕ್ಕಾಗಿ ಅವರು ಒಂದು ಡೈಜೆಸ್ಟ್ ಥರ ಒಂದು ಪತ್ರಿಕೆ ತರಬೇಕು ಅಂತಲೇ ಅವರು ಇದು ಮಾಡಿ
ಹಾಂ ಹಾಂ ಹಾಂ, ತರಿಸಿದ. ಆಗ ಈಶ್ವರಿಯವರ ಎಡಿಟ್.
ಕರ್ಸ್ಕೊಂಡ್ರು. ಈಶ್ವರಯ್ಯನ ಎಡಿಟರಾಗಿ ತಗೊಂಡಿದ್ರು ಅವರು.
ಹಾಂ ಹಾಂ, ಹೌದಾ?
ಆ ಈಶ್ವರಯ್ಯರಿಗೂ ಅದು ಮೊದಲನೇ ಪತ್ರಿಕೆನೇ.
ಆ ಪತ್ರಿಕೆ ಅವರು ಅವರು ನಿಮಗೆ ಗೈಡೆನ್ಸ್ ಎಲ್ಲ ಕೊಡ್ ಹಾಂ ಹಾಂ, ಇಲ್ಲ.
ಹೌದು. ಇಲ್ಲ, ಗೈಡೆನ್ಸ್ ಏನು ಕಲಾವಿದರಿಗೆ ಯಾರೂ ಗೈಡೆನ್ಸ್ ಏನು ಕೊಡ್ತಾ ಇಲ್ಲ. ಏನು ಮ್ಯಾನ್ಸ್ಕ್ರಿಪ್ಟ್ ಬರುತ್ತೋ ಅದು.
ಆ ತುಷಾರ್ ಅಂತ ನೀವು ಹೆಡ್ಡಿಂಗ್ ಕೊಟ್ಟವರು ಬರೆದವರು ನೀವೇ?
ಹೌದು, ಹೋದಾಗ ಪತ್ರಿಕೆ ಪ್ರಾರಂಭ ಮಾಡೋಕ್ಕೆ ಮುಂಚೆ ಒಂದಷ್ಟು ಟೈಟ್ಲ್ಗಳು ಮಾಡಿ ಅಂತ ಹೇಳಿ ಮೋಹನ್ದಾಸ್ ಪೈಗಳು ಸುಮಾರು ಮಾಡಿದ್ದೆ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಅದರಲ್ಲಿ ಆ ತುಷಾರ ತಾಸ್ಕೊಡ್ತೀರಿ, ಇವತ್ತಿಗೂ ಬರ್ತಾಯಿದೆ ಮೋಹನ್ ಮೋಹನ್ ದಾಸ್ ಪೈಗಳು.
ಮೋಹನ್ ದಾಸ್ ಪೈಗಳು. ಅದು ಫೋಟೋಗ್ರಫಿಗೆ ತೇ ಪೂರ್ಣಚಂದ್ರ ತೇಜಸ್ವಿ.
ಇಲ್ಲ, ಅದು ಡೈಜೆಸ್ಟ್ ಅಂತ ಮಾಡಿದ್ರಿಂದ ಎಲ್ಲರ ಕಡೆಯಿಂದ ತರ್ಕ ತರಿಸ್ಕೋತಾ ಇದ್ರು.
ಹಾಂ ಹ್ಞೂ
ಆವಾಗ ಪ ಪ ತೇಜಸ್ವಿ ಅವರು ಚಿತ್ರಲೇಖನ ಅಂಥೇಳಿ ವಿಷಯ ಕೊಟ್ಟು ಮಾಡ್ತಾಯಿದ್ರು.
ಹಾಂ, ಮಾಡಿದ. ಹಾಂ ಹಾಂ, ಹೌದು ಹೌದು.
ತುಂಬ ಅದ್ಭುತವಾಗಿದ್ದಾವೆ ನೋಡೋಕ್ಕೆ. ಇದೆ ಅದ್ರ ಕಲೆಕ್ಷನ್ದು ಈಗಲೂ ಪತ್ರಿಕೆಗಳಲ್ಲಿ ಇದ್ದಾವೆ.
ಹಾಂ, ಚಿತ್ರಗಳ ಅದರ ನಿಮ್ಮ ಅಕ್ಷರ ವಿನ್ಯಾಸ ಸಹ.
ವೀಕ್ಷ ನನಗೆ ಅಲ್ಲಿ ಪ ಪ್ರತಿ ವಾರನೂ ಮ್ಯಾಗ್ ಮ್ಯಾಗ್ಝೈನ್ ವಿಭಾಗ ಅಂತ ಮಾಡೋದು. ಈಗ ಇಲ್ಲಿ ನಮಗೆ ಪುರವಣಿ ಅಂತ ಬರುತ್ತಲ್ಲ, ಅದು ಮ್ಯಾಗ್ಝೈನ್ ವಿಭಾಗ ಅಂತ ಬರೋದು.
ಹಾಂ, ಹೌದು ಹೌದು. ಅಲ್ಲಿ ಶಶಿಧರ್ ಅಂತ ಒಬ್ರು ಇದ್ರ?
ಶಶಿಧರ್ಗೆ ನಾನು ಹೋದ ನಂತರ ನನಗೆ ಕೆಲಸ ಜಾಸ್ತಿ ಆಗೋದು, ನನಗೆ ಕೆಲಸ ಜಾಸ್ತಿ ಆಗ್ತಾಯಿತ್ತು.
ಹಾಂ ಹಾಂ
ಮುಂಚೆ ಅವರು ಶಶಿಧರ್ ಮತ್ತು ಟಿ ಪಿ ಗಣೇಶ್ ಗುಡಿ ಅಂತ ಒಬ್ಬ ಹುಡುಗ, ಇವರಿಬ್ಬರು ದಾವಣಗೆರೆ ಸ್ಕೂಲ್ ಆಫ್ ಆರ್ಟ್ನ ಸ್ಟೂಡೆಂಟ್ಸ್ಗಳಾಗಿದ್ದರು.
ಹಾಂ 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 ಹಾಂ
ಅಲ್ಲಿ ಅವ್ರದ್ದೇನೋ ಕೋರ್ಸ್ ಮುಗ್ದಿತ್ತೋ ಮುಗ್ದಿಲ್ಲ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ನನಗೆ ನಮ್ಮ ಉದಯವಾಣಿ ಪ್ರೊಸೆಸ್ನಲ್ಲಿ ಇಬ್ಬರು ಹೊಸ ಹುಡುಗರು ಕೂತಿದ್ರು, ನೋಡಿದೆ, ಮಾತಾಡಿಸ್ದೆ.
ಹ್ಞೂ
ನಾವು ಹಿಂಗೆ ದಾವಣಗೆರೆ ಸ್ಕೂಲ್ ಆಫ್ ಆರ್ಟ್ನಲ್ಲಿ ಸ್ಟಡಿ ಮಾಡ್ತಾಯಿದ್ದವರು, ಇಲ್ಲೇನು ಮಾಡ್ತಾಯಿದ್ರು, ಇಲ್ಲಿಗೆ ಪ್ರೊಸೆಸ್ನಲ್ಲಿ ಕೆ ನಮಗೆ ಕೆಲಸ ಬೇಕು ಅಂದರು.
ಹ್ಞೂ
ಒಬ್ಬರು ಯಾರೋ ಸಮ್ ಶಾಸ್ತ್ರಿ ಅಂತಲೇ ಯಾರೋ ಬರ್ತಾಯಿದ್ರು ಒಬ್ಬರು, ಅವರು ಪ್ರಿಂಟಿಂಗೆಲ್ಲ ಬರೋರು, ದಾವಣಗೆರೆ ಕಾಟನ್ ಮಿಲ್ಸ್ ಆ್ಯಡ್ಗಳೆಲ್ಲ ಇಟ್ಕೊಂಡು ಬರೋರು.
ಹ್ಞೂ ಹ್ಞೂ
ಅವ್ರಿಗೆಲ್ಲ ಹುಡುಗರಿಗೆ ಕೆಲಸಕ್ಕೆ ಒಂದು ಕೇಳಿದ್ದಕ್ಕೆ ಇಲ್ಲಿ ಪ್ರೊಸೆಸ್ನಲ್ಲಿ ಐತೆ ಕೆಲಸಕ್ಕೆ ಅಂತೇಳಿ ತಗೊಂಡಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ವಿಚಾರಿಸ್ತಾ ವಿಚಾರಿಸಿದಾಗ ಇವ್ರು ಪ್ರೊಸೆಸ್ ಕೆಲಸ ಮಾಡ್ತಾಯಿದ್ರು.
ಹ್ಞೂ
ಆಮೇಲೆ ಮೋಹನ್ ದಾಸ್ ಅವ್ರಿಗೆ ಕೇಳಿದೆ, ಸರ್ ಇಷ್ಟು ಆರ್ಟ್ ಸ್ಟೂಡೆಂಟ್ಗಳನ್ನ ನೀವು ಪ್ರೊಸೆಸ್ನಲ್ಲಿ ಇಟ್ಕೊಂಡಿದ್ದೀರಲ್ಲ ಸರ್, ನಿಮಗೆ ಬೇಕಾದರೆ ನಿಮ್ಮ ಡಿಪಾರ್ಟ್ಮೆಂಟ್ಗೆ ಕರ್ಕೊಳ್ಳಿ ಅಂತ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಶಶಿಧರ್ನ ನಾನು
ಅಲ್ಲಿ ಪ್ರೊಸೆಸಿಂಗ್ ಡಿಪಾರ್ಟ್ಮೆಂಟ್ನವರು ನೀವು ಕರ್ಕೊಂಡು ಹೋದ.
ಹೌದು, ಅವನು ದಾವಣಗೆರೆ ದಾವಣಗೆರೆ.
ಅವ್ರು ಯಾವ ಊರಿನವರು? ಅವರು ದಾವಣಗೆರೆ ಅವರು. ಅವರು ನಿಮ್ಮ ಕೆಲವು ಹೆಡ್ಡಿಂಗ್ಗಳಲ್ಲಿ ಮತ್ತೊಬ್ಬರು ನಾಗರಾಜ ಆಚಾರ್ಯ ಅಂತ, ಅದು ಮತ್ತೆ
ನಾಗರಾಜಾಚಾರ್ಯ ನಾನು ಬ ನಾನು ಉದಯವಾಣಿ ಬಿಡೋಕ್ಕೆ ಮುಂಚೆ ಆತನು ಆರ್ಟ್ ಸ್ಟೂಡೆಂಟೇ, ತುಂಬ ಪೇಷನ್ಸ್, ತುಂಬ ಚೆನ್ನಾಗಿ ವರ್ಕ್ ಮಾಡ್ತಿದ್ದ ಆತ.
ಹಾಂ ಹಾಂ ಹಾಂ
ಆಮೇಲೆ ನಾನು ಬಿಡೋವಾಗ ಮೋಹನ್ ದಾಸ್ ರಿಕ್ವೆಸ್ಟ್ ಮಾಡ್ಕೊಂಡು, ಸರ್ ನಿಮ್ಮ ಊರಿನ ಹುಡುಗನೇ ಅಂತ, ಇವನಿಗೆ ಕೊಟ್ಟರೆ ಇಲ್ಲೇ ಇರ್ತಾನೆ, ನಾವಾದರೂ ಹೊರಗಡೆ ಹೋಗಲೇಬೇಕು, ಮನೆಗೆ ಬೆಂಗಳೂರಿನಲ್ಲಿತ್ತು ಹಾಗಾಗಿ ಅಂತೇಳಿ ಸೇರಿಸ್ಕೊಂಡ್ರು.
ಹಾಂ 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 ಹ್ಞೂ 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 ಹಾಂ
ಅವನು ಇಲ್ಲಿ ಇತ್ತೀಚಿನ ತನಕ ಕೆಲಸ ಮಾಡ್ಯಾನ ನಾಗರಾಜಾಚಾರ್ಯ.
ನಾಗರಾಜ ಅದು ಶಶಿಧರ್ ಮತ್ತು ಇವರು ನಿಮ್ಮ
ಅದೇ ಮನೋಹರು ಕೂಡ ಅಲ್ಲಿ ಟ್ರೈನಿಯಾಗಿ ವರ್ಕ್ ಮಾಡಿದ್ದು.
ಅದು ಬಂದಿದ್ದರು.
ಹೌದು, ಮಾಡಿದ್ದು.
ಹೌದು, ಅವರ ಸಂದರ್ಶನದಲ್ಲಿ ಅವ್ರು ಹೇಳಿದ್ದಾರೆ ನಿಮ್ಮ ಮನ ಅದನ್ನು ಮನೋಹರ್ ಸ್ವಲ್ಪ ಸಮಯ ಇದ್ದು ಅದು ಬಂದರು.
ಹೌದು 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 ಹೌದು. ಆಮೇಲೆ ಬೆಂಗಳೂರಿಗೆ ಬಂದರು. ಹಾಂ,
ಅಂತೂ ನಿಮ್ಮ ಅಲ್ಲಿ ಹಣ ಬಿಟ್ಟು ಮತ್ತೆಲ್ಲವೂ ಸ್ವಾತಂತ್ರ್ಯ ಎಲ್ಲವೂ ಇತ್ತು.
ಬೇಕಾದಷ್ಟು ಭಾಳಷ್ಟು ಅದು ನಮಗೆ ಅಷ್ಟೂ ಹಣನೂ ಬೇಕಾಗಿಲ್ಲ.
ಹ್ಞೂ
ನಮಗೆ ಮದುವೆ ಆದ ನಂತರ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಗೋದಕ್ಕೆ ಹಣ ಸ್ವಲ್ಪ ಹೆಚ್ಚಿಗಿದ್ರೆ ಒಳ್ಳೆಯದು ಅನ್ನೋ ಇದಕ್ಕೋಸ್ಕರ ಬೆಂಗಳೂರಿಗೆ ಬೆಂಗಳೂರಿಗೆ ಬೇಕು ಸಾಕಷ್ಟು ಕೆಲಸ ಇರುತ್ತಲ್ಲ, ಹಂಗಾಗಿ ಬೆಂಗಳೂರಿಗೆ ಬಂದಿದ್ದು.
ಹಾಂ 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 ಹ್ಞೂ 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 ಹ್ಞೂ
ಇಲ್ಲ ಅಂತೇಳಿ ಅಲ್ಲಿ ಸಾಕಷ್ಟು ಫ್ರೀಯಾಗಿ ರೂಮ್ ಕೊಟ್ಟಿದ್ದರು ಪೈಗಳು.
ಹೌದು. ಓ
ಆಮೇಲೆ ಅಂಥ ಖರ್ಚುಗಳೇನಿರಲಿಲ್ಲ.
ಇರಲಿಲ್ಲ.
ನಂದು ನನ್ನ ಖರ್ಚೆಲ್ಲ ಉಳಿಸ್ಕೊಂಡು ನಮ್ಮ ತಂದೆಗೂ ಒಂದಷ್ಟು ಕಳಿಸ್ತಿದ್ದೆ ದುಡ್ಡು ಅಲ್ಲಿನ.
ಹಾಂ ಹಾಂ ನೀವು ಮದುವೆ ಯಾವಾಗ ಆಯ್ತು ಸರ್ ನಿಮಗೆ?
ನಾನು ಸೆವೆಂಟಿ ಫೈವಲ್ಲಿ ಆಗಿದ್ದು.
ಅಲ್ಲೇ ಅಲ್ಲೇ ಮದುವೆ ಆಯ್ತು, ಅಲ್ಲಿ ಬೇ ಮಣಿಪಾಲದಲ್ಲಿರುವಾಗ
ಇಲ್ಲ, ನಾನು ಇಲ್ಲ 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 ಇಲ್ಲಿ ಬೆಂಗಳೂರಲ್ಲಿ ಆಗಿದ್ದು.
ಮದುವೆ ಆದದ್ದು ಇಲ್ಲೇ.
ಬೆಂಗಳೂರು ಹೌದು.
ಅಮ್ಮ ಆಗ ನೀವು ಅವ್ರು ಮಲ್ಲಿಗೆಯಲ್ಲಿದ್ದಾಗ ಮದುವೆ ಆದ್ರ ಅಥವಾ ಉದಯವಾಣಿ ಇರುವಾಗ ಮದುವೆ?
ಇಲ್ಲಿ ಇಲ್ಲಿ ಇಲ್ಲ, ನಾನು ಉದಯವಾಣಿ ಇದ್ದಾಗ ಸೆವೆಂಟಿ ಫೈವಲ್ಲಿ ಆಗಿದ್ದು.
ಹಾಂ, ಸೆವೆಂಟಿ ಫೈವಲ್ಲಿ. ಅಲ್ಲಿ ನೀವು ಉದಯವಾಣಿ ಅಂತ ಬರೆದವ್ರು ಯಾರದು ಅಕ್ಷರ?
ಉದಯವಾಣಿ ಅಂತ ಇವರು ರಾಮಕೃಷ್ಣ ದೇವಾಡಿಗ ಅಂತ ಇದ್ದರು, ದೇವಾಡಿಗ ಅಂತ, ಡಿಗಾರ್ ಅಂತಿದ್ರು ಅವರು.
ರಾಮಕೃಷ್ಣ ಆ ದೇವಾಡಿಗ, ಆ ಡಿಗಾರ್ ಅಂತ ಬರೀತಾ ಇದ್ರ ಅವ್ರದ್ದ?
ಅವ್ರದ್ದು ಅವ್ರದ್ದು ಮಾಸ್ಟರ್.
ಹಾಂ, ಮಾಸ್ಟರ್ಡ್, ಅದೇ ಮಾಸ್ಟರ್ಡ್.
ಹೌದು ಹೌದು, ಮಾಸ್ ಮಾಸ್ಟರ್ ತುಂಬ ಒಳ್ಳೆ ಕಲಾ ಕಲಾವಿದರು.
ಹಾಂ, ಡಿಗರ್ ಅವರು ನೀವಿರುವಾಗಲೂ ಇದ್ದರು ಅವರು.
ಹ್ಞೂ, ಅವರು ಇದ್ರು ಹಬ್ಬ ಪ್ರೆಸ್ದು ವರ್ಕ್ಗಳೆಲ್ಲ ಮಾಡೋರು ತುಂಬ.
ಹಾಂ ಹಾಂ, ಪ್ರೆಸೆಂಟ್ ಮಾಡಿ.
ಆವಾಗೆಲ್ಲನೂ ಕೂಡ ಈ ಥರ ನಾವು ಸಿಸ್ಟಮ್ಗಳೇನಿರಲಿಲ್ಲ ವರ್ಕ್ ಮಾಡೋಕ್ಕೆ, ಮ್ಯಾನ್ಯುವಲ್ ಮಾಡ್ತಿದ್ರು, ಚೆಕ್ ಡಿಸೈನ್ಸ್ಗಳು ಮಾಡ್ತಿದ್ರು.
ಹಾಂ ಹಾಂ ಹಾಂ, ಚೆಕ್ ಡಿಸೈನು.
ಹೌದು, ತುಂಬ ಒಳ್ಳೆಯ
ಹಾಂ, ಅವರು ಎಲ್ಲಿ ಕಲ್ತವ್ರು ಅವರು?
ಅವ್ರು ಮದ್ರಾಸ್ ಸ್ಕೂಲ್ ಆಫ್ ಆರ್ಟಲ್ಲಿ ಕಲ್ತವ್ರು.
ಹಾಂ, ಕಲ್ತವ್ರು ಅವರು.
ಹೌದು,
ದೇವಾಡಿಗರ್ ಏನು?
ಆರ್ ಕೆ ದೇವಾಡಿಗ ಅಂತ, ಆ ಡಿಗಾರ್ ಅಂತ ಸೈನ್ ಮಾಡ್ತಿದ್ರು, ಸೈನ್ ಮಾಡ್ತಿದ್ರು.
ಹಾಂ, ದೇವಾಡಿಗ. ಆ ಡಿಗರ್ ಅಂತ ಇದ್ದರು, ನಾನು ನೋಡಿದ್ದೇನೆ, ಅದು ಗಮನಿಸಿ.
ಹೌದು, ಅವರಿದ್ದರು, ಅವರು ಅವರು
ನೀವಿರುವಾಗಲೂ ಅವರು ಇದ್ದರು. ಅವರು ನಿಮ್ಮೊಟ್ಟಿಗೆ ಪ್ರೆಸ್ನಲ್ಲಿ ಕೆಲಸ ಮಾಡ್ತಾಯಿದ್ರು.
ಅವರು ಪ್ರೆಸ್ಸಲ್ಲಿ ಪ್ರೆಸ್ಸಿಗೆ ವರ್ಕ್ ಮಾಡೋರು.
ಹಾಂ, ನೀವು ನೋಟಿದ್ದು ಅದು ಚೆಕ್ಕಿನ ಡಿಸೈನೆಲ್ಲ ನೀವು ಮಾಡಿದ್ದೀರಲ್ಲ?
ನಾನು ಉದಯವಾಣಿ ಮತ್ತು ತುಷಾರ್. ಇಲ್ಲ ಇಲ್ಲ, ನಾನು ನಾನು ಮಾಡಿ ಆ ಪೇಷನ್ಸು ಅದೇನು ಕಲ್ತಿರಲಿಲ್ಲ, ನಮ್ಗೆ ಅಷ್ಟು ಜ್ಞಾನವೂ ಇರಲಿಲ್ಲ.
ಹಾಂ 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 ಹಾಂ.
ಅವರು ತುಂಬ ಎಕ್ಸ್ಪೀರಿಯನ್ಸ್ಡ್ ಇದ್ದರು, ಅವ್ರು ಮಾಡ್ತಾಯಿದ್ರು.
ಅವರು ನೀವು ಅವರು ರಿಟೈರ್ಡ್ ಆದ್ರ ಆಮೇಲೆ?
ರಿಟೈರ್ ಅಂತ ಅವ್ರು ಏನಾದ್ರು ಇದಾಗಲಿಲ್ಲ, ಅವರು ಇದಾಗಿ ಏನು ಅಪಾಯಿಂಟೆಡ್ ಏನಲ್ಲ, ಹೀಗೆ ಊರಿನಲ್ಲಿ ಒಂದು ಕೆಲಸ ಸಿಕ್ಕಿದೆ ಅಂತ ವರ್ಕ್ ಮಾಡ್ಕೋತಾ ಇದ್ರು.
ಹಾಂ ಹಾಂ ಅಲ್ಲ, ಹಾಂ,
ಅವ್ರಿಗೆ ಕ್ಲೈಂಟ್ಸ್ಗೆ ಬಿಲ್ ಮಾಡೋರು, ಆ ಪೇ ಇದು ಮಾಡೋದು, ಕುತ್ಕೊಳ್ಳೋಕೆ ಜಾಗ ಅಂತೂ ಉದಯವಾಣಿಯಲ್ಲಿ ಕೊಟ್ಟಿದ್ರು ಅಷ್ಟೇ.
ಅವರು ಫ್ರೀಲ್ಯಾನ್ಸರ್ ಆಗಲೇ ಆಗ ಆ ಕಾಲದಲ್ಲಿ.
ಫ್ರೀಲಾನ್ಸರ್ ಫ್ರೀಲಾನ್ಸರ್ ಯಾರು ವರ್ಕ್, ನಾನು ಉದ್ಯೋಗಿ.
ನೀವು ಉದ್ಯೋಗಿ, ನಿಮ್ಮನ್ನು ತಗೊಂಡದ್ದು ತುಷಾರಕ್ಕಾಗಿ. ಮತ್ತು ಆಗ ಉದಯವಾಣಿಯಲ್ಲಿ ಮ್ಯಾಗಝೀನ್ ವಿಭಾಗಕ್ಕೆಲ್ಲ ಯಾರು ಯಾರು ಚಿತ್ರ ಬಿಡಿ?
ತುಷಾರಕ್ಕಾಗಿ ತುಷಾರ ಇದು ಇದು ನಾನು ನಾನು ತುಷಾರಕ್ಕೆ ಅಪಾಯಿಂಟ್ ಮಾಡ್ಕೊಂಡು ಉದಯವಾಣಿಯ ಇದೆಯಲ್ಲ, ಉದಯವಾಣಿಲೇ ಬರುವಂಥದ್ದು ತುಷಾರ.
ಹಾಂ ಹೌದು.
ಸೊ ಹಂಗಾಗಿ ಉದಯವಾಣಿ ಬ ಇದರಲ್ಲಿ ಅಪಾಯಿಂಟ್ ಮಾಡ್ಕೊಂಡಿದ್ದು ಉದಯವಾಣಿ ಅಂತಾರೆ.
ಹಾಂ ಹಾಂ
ಅದರಲ್ಲಿ ಈ ಪತ್ರಿಕೆನೂ ಬರಲ್ಲ, ಇದಕ್ಕೆಲ್ಲ ವರ್ಕ್ ಮಾಡಬೇಕಾಗಿತ್ತು.
ಹಾಂ.
ಇದು ಮಾಡ್ತಾಯಿದ್ದೆ. ಮ್ಯಾಗ್ಝಿನ್ ಸೆಕ್ಷನ್ ಬಂತು, ಆಮೇಲೆ ರೂಪ್ತಾರ ಬಂತು, ಅದಕ್ಕೂ ವರ್ಕ್ ಮಾಡ್ತಿದ್ದೆ.
ಆಗ ಬನ್ನಂಜೆ ರಾಮಾಚಾರ್ಯರೆಲ್ಲ ಎಡಿಟರ್ ಆಗಿದ್ದರು ಇದು ಮ್ಯಾಗಝೀನ್ಗೆ.
ಬನ್ನಂಜೆ ರಾಮಾಚಾರ್ಯ ಎಡಿಟರ್ ಎಡಿಟರ್ ಆಗಿದ್ದರು, ಮ್ಯಾಗ್ಝಿನ್ಗೆ ಎಡಿಟರ್ ಆಗಿದ್ದರು.
ಹಾಂ ಹಾಂ.
ಗುರುರಾಜ್ ನ್ಯೂಸ್ ಎಡಿಟರ್ ಆಗಿದ್ದರು.
ಗುರುರಾಜ್ ಅವರು ಇವರ ವಿಜಯಮ್ಮವರ ಮಗ ಅಲ್ಲ?
ಇಲ್ಲ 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 ಇಲ್ಲ, ಅವ್ರಿಗೂ ಅವ್ರಿಗೆ ಇದಿಲ್ಲ, ಹೌದು, ಇಲ್ಲ ಇಲ್ಲ ಇಲ್ಲ, ವಿಜಯವಾಣಿ
ಅಲ್ಲ, ಅವ್ರ ಸಂಬಂಧ ಇಲ್ಲ. ನಾನು ಅವರನ್ನು ತಿಳ್ಕೊಂಡಿದ್ದೆ, ಅವರಲ್ಲ, ಅವರಿಗೇನಿದೆ. ಹಾಂ, ನಾನು ಹಾಗೆ ಅವರಿಗೇನು ಸಂಪರ್ಕ ಇಲ್ಲ ಅಲ್ಲ.
ಇಲ್ಲ ಇಲ್ಲ ಇಲ್ಲ, ಅವ್ರು ದಾವಣಗೆರೆ.
ಅವರು ದಾವಣಗೆರೆಯವರು. ಹಾಂ, ದಾವಣಗೆರೆ. ಇವರು ವಿಜಯಮ್ಮ ಅವರು ಸಹ ದಾವಣಗೆರೆಯವರ?
ಇದು ವಿಜಯಪ್ಪ ಅವ್ರದ್ದು ದಾವಣಗೆರೆ ಇರಬೇಕು.
ವಿಜಯಮ್ಮ. ಹ್ಞೂ.
ಗುರುರಾಜ್ ಬಂದು ಇದ್ರ ಕಾರಣ ಅಲ್ಲಿನೇ ಇದಿರಬೇಕು ಅಂತ, ಚಿತ್ರದುರ್ಗ ಇದಕ್ಕೇನೋ ಬರುತ್ತೆ ಅನಿಸುತ್ತೆ.
ಆ ಕಡೆ ಆಚೆ ದಾವಣಗೆರೆ ಮಾಡಿದ್ದೆ. ಅವರು ಯಾವ ಪತ್ರಿಕೆಯಲ್ಲಿ ಮೊದಲು ಮಾಡ್ತಿದ್ರು ಅವರು?
ಇಲ್ಲ, ಉದಯವಾಣಿ, ಇದು ಗುರುರಾಜ್ದು ಪ್ರಾರಂಭ ಉದಯವಾಣಿನೇ, ಉದಯವಾಣಿ ಉದಯವಾಣಿ ಅಲ್ಲೇ ಪ್ರ ಸೇರಿದ್ದು ಹೌದು, ಸರ್ವಿಸ್ ಮುಗಿಸಿದ್ದು ಅಲ್ಲೇ.
ಅವರಲ್ಲೇ ಪ್ರೆಸ್ಸಲ್ಲೇ ಉದಯವಾಣಿಯಲ್ಲೇ ಇದ್ದರು. ರಿಟೈರ್ಡ್ ಅಲ್ಲೇ ಮಾಡಿದ್ದೆ. ಹಾಗೂ ಮನೋ ಮೋಹನ್ ದಾಸ್ ಪೈಗಳು ಒಂದು ರಾತ್ರಿ ಹನ್ನೊಂದು ಗಂಟೆವರೆಗೆ.
ಮೋಹನ್ ದಾಸ್ ಪೂರ್ತಿ ನೋಡ್ಕೋತಾ ಇದ್ದಿದ್ದು. ಅವ್ರಿಗೆ ಅವ್ರಿಗೆ ಆಸಕ್ತಿ ಇದ್ದಿದ್ದು ಒಳ್ಳೆ ಲೇಔಟ್ ಆಗಬೇಕು, ಒಳ್ಳೆ ಪ್ರಿಂಟಿಂಗ್ ಆಗಬೇಕು ಅಂತ ಆಸಕ್ತಿ ಇದ್ದಿದ್ದು ಇವ್ರಿಗೆ.
ಹ್ಞೂ ಹ್ಞೂ
ಪ್ರೊಡಕ್ಷನಲ್ಲಿ ಕೂಡ ಸತೀಶ್ ಪೈಗಳು ನೋಡ್ಕೋತಾ ಇದ್ರು.
ಹಾಂ,
ಬಟ್ ಈ ಆಸಕ್ತಿಗಳಿಗೆ ಅವ್ರಿಗೆ ಅಷ್ಟೊಂದು ಗಮನ ಕೊಡ್ತಾ ಇರಲಿಲ್ಲ ಅವ್ರಿಗೆ.
ಅವರಿಲ್ಲ. ಅವರು ವಿದೇಶಕ್ಕೆಲ್ಲ ಹೋಗಿ ಎಲ್ಲ ಮ್ಯಾಗ್ಝಿನ್ ತಂದು ತೋರಿಸ್ತಾ ಇದ್ರಂತೆ, ಇಂಥ ಡಿಸೈನ್ ಮಾಡಿ.
ಹೌದೌದು, ಇಲ್ಲ ಇಲ್ಲ, ಏನೇ ಇದೆ ಆ ಥರ ಏನು ತೋರಿಸ್ತಾ ಇರಲಿಲ್ಲ.
ಹಾಂ
ಏನಾದರೂ ಒಳ್ಳೇದು ಕಂಡ್ರೆ ತಂದು ಕೊಡೋರು ಅವ್ರಿಗೆ.
ಹಾಂ, ಏನು ಹಾಂ, ಮಾಲ್ ಯಾವ ಮ್ಯಾಗ್ಝಿನ್?
ಈ ಮಾರ್ಗ್ ಮ್ಯಾಗ್ಝಿನ್ ಬರೋದು, ಅದು ತರಿಸಿದ್ರೆ ನೆಕ್ಸ್ಟ್ ಮಾರ್ಗ್ ಮಾರ್ಗ್ ಅಂತ ಹೇಳಿ ಮ್ಯಾಗ್ಝಿನ್ ಬರ್ತಿತ್ತು.
ಹಾಂ, ಮಾರ್ಗ್ ಅಂತ. ಹಾಂ ಹಾಂ
ಅದು ಬಂದರೆ ನನಗೆ ಒಂದು ಕಾಪಿ ತರಿಸ್ಕೊಡೋರು, ನೋಡಿ ಇದೆಲ್ಲ ಹೆಂಗಿದೆ ಅಂತೆಲ್ಲ ಹೇಳಿ.
ಹಾಂ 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 ಹಾಂ
ಆಮೇಲೆ ನಾನು ಲೇಔಟ್ ಮಾಡಿದಾಗಲೂ ಅವ್ರಿಗೆ ತೊಗೊಂಡೋಗಿ ತೋರಿಸ್ತಾ ಇದ್ದೆ.
ಹಾಂ
ಉದಯವಾಣಿ ತಯಾರು ಪ್ರಿಂಟ್ ಆಗುತ್ತೆ ಅನ್ನೋಕ್ಕೆ ಮುಂಚೆನೇ ಒಂದು ಡಮ್ಮಿ ಮಾಡ್ಕೋತಿದ್ದೆ.
ಹಾಂ.
ಮಾಡಿಕೊಂಡು ಈ ಲೇಔಟ್ ಹೀಗಿರುತ್ತೆ, ಇಲ್ಲ ಹೀಗೆ
ಮ್ಯಾಗಝಿನ್ ಸೆಕ್ಷನಿಗೆ, ಹಾಂ, ಸ್ಪೆಷಲಿಗೆ ಅದು.
ಸ್ಪೆಷಲ್ ಇಶ್ಯೂಗೆ. ಸೊ ಅದಕ್ಕೆ ಅವ್ರಿಗೆಲ್ಲ ನೋಡಿ ಅವರು ಎನ್ಕರೇಜ್ ಮಾಡೋರು.
ಹಾಂ ಹಾಂ ಅದರಲ್ಲಿ ನೀವು ಕಾರ್ಟೂನಿಗೆಲ್ಲ ಒಂದು ಫ್ರೇಮ್ ಎಲ್ಲ ಹಾಕಿ ಎಲ್ಲ ಭಾಳ
ಏನು ನಮ್ಮದು ಪ್ರಜಾವಾಣಿನೂ ಬರ್ತಾಯಿತ್ತು ಅದೇ ಟೈಮಿಗೆ.
ಆಟ ಅವರಿಗೆ ಸ್ಪರ್ಧೆ.
ನಮ್ಮದು ಸ್ವಲ್ಪ ಸ್ಪರ್ಧೆ ಇರೋದು.
ಹಾಂ ಹಾಂ
ಆಮೇಲೆ ಇಲ್ಲಿ ಪ್ರ ಪ್ರಜಾವಾಣಿಗೂ ನಮಗೆ ಉದಯವಾಣಿಗೆ ಏನು ಇದು ಅಂತೇಳಿ ಪ್ರಜಾವಾಣಿಲಿ ಆಗಲೇ ಆರೇಳು ಜನ ಕಲಾವಿದರಿದ್ದರು, ನಾನು ಒಬ್ಬನೇ
ಗಾರ್ಡ ನೀವೊಬ್ಬರೇ. ಹಾಂ ಹ್ಞೂ
ಆಗಿರೋದು. ಆಮೇಲೆ ಇಲ್ಲಿ ಬಂದಾಗ ನಾನು ಸ್ಪೆಷಲ್ ಇಶ್ಯೂ ಮಾಡಿದಾಗೆಲ್ಲ ಬಂದೆಲ್ಲ ಮಾ ಬರ್ತಿದ್ದೆ ಆಫೀಸ್ಗೆಲ್ಲ ಹೋದ್ರೆ ಚಂದ್ರನಾಥ್ ನೋಡೋದು, ರಮೇಶ್ ಅವ್ರು ನೋಡೋದು, ಇವರೆಲ್ಲ ಮಾತಾಡ್ಸ್ಕೊಂಬರಕ್ಕೆ ಹೋಗ್ತಿದ್ದೆ.
ಹಾಂ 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 ಹ್ಞೂ
ಅವಾಗ ರಮೇಶ್ ಅವ್ರು ಕರೆದು ಚೀಫ್ ಆರ್ಟಿಸ್ಟ್ ಆಗಿದ್ದರು.
ಹ್ಞೂ ಹೌದು
ಒಬ್ಬ ಕಲಾವಿದ ಇಷ್ಟೆಲ್ಲ ಕೆಲಸ ಮಾಡಬಾರ್ದು, ಇದೇ ನೀನು ತೊಂದರೆ ಆಗುತ್ತೆ ನಾಳೆ ದಿವಸ ಅಂತ ಹೇಳಿದ್ರು.
ಹಾಂ ಹೌದು
ವಿಧಿ ಇರಲಿಲ್ಲ, ಮಾಡಲೇಬೇಕಾಗಿತ್ತು.
ಒಳ್ಳೆ. ಆದರೂ ಸಂತೋಷದಿಂದ ಮಾಡ್ತಾ ಇದ್ರಿ.
ಇವತ್ತು ಬಹಳ ಖುಷಿ ಇರುತ್ತೆ ನಮಗೆ.
ಹಾಂ ಹೌದು ಹೌದು ಹೌದು.
ಆ ಮಾಡಿ ಪ್ರೊಡಕ್ಷನ್ ಹೊರಗಡೆ ಬಂದ ನಂತರ ಅದು ಅಭಿಪ್ರಾಯಗಳು ಹೇಳೋರಲ್ಲ.
ಆಗ ನಿಮ್ಗೆ ಅಲ್ಲಿ ಎಷ್ಟು ಸಂಬಳ ಇತ್ತು? ಅದು ಸಂಬಳ ಅಲ್ಲಿ
ಎಷ್ಟು ನನಗೆ ನಾನು ಪ್ರಜಾವಾಣಿ ಇದು ಉದಯವಾಣಿ ಬಿಡೋವಾಗಲೇ ನನಗೆ ಒಂಬೈನೂರು ರೂಪಾಯಿ ಏನಿತ್ತು ಅಷ್ಟೆ.
ಒಂಬತ್ತು ಸೇರುವಾಗ
ಸೇರುವಾಗ ಅದು ಎಂಟುನೂರ ಎಂಬತ್ತೈದು ಇನ್ನೂರ ಎಂಬತ್ತೈದನ್ನು ಕೊಟ್ಟಿದ್ದು.
ಅದೇ ಸಮಯದಲ್ಲಿ ಪ್ರಜಾವಾಣಿಯಲ್ಲಿ ಎಷ್ಟು ಸಂಬಳ ಇತ್ತು ಆಗೆಲ್ಲ?
ಆವಾಗ ಸ್ಟಾರ್ಟಿಂಗ್ ಸ್ಯಾಲ್ರಿನೇ ಇಲ್ಲಿ ಸಾವಿರದ ಇನ್ನೂರು ಚಿಲ್ಲರೆ ಏನೋ ಇತ್ತು.
ಹೌದು, ನಾಲ್ಕು ಪಟ್ಟು ಇಲ್ಲಿ ಹೆಚ್ಚಿತ್ತು.
ಅಲ್ಲಿ ಒಂಬೈನೂರು ತಗೋತೀವಿ, ಸಾವಿರದ ಇನ್ನೂರು ಚಿಲ್ಲರೆ ಅಷ್ಟೆ.
ಹ್ಞೂ ಹ್ಞೂ ಜಾಸ್ತಿ ಆಯ್ತಾರೆ ಅದು.
ಬಟ್ ಬೆಂಗಳೂರು ಎಕ್ಸ್ಪೋಜರ್ ಜಾಸ್ತಿ ಇರೋದು, ಆಮೇಲೆ ಕ್ಲೈಂಟ್ಸ್ಗಳು ಜಾಸ್ತಿ ಇರೋದು, ಕೆಲಸಗಳು ಚೆನ್ನಾಗಿ ಸಿಗೋದು ಹೊರಗಡೆದು, ಆ ಅನುಕೂಲ ಇತ್ತು ಇಲ್ಲಿ.
ಹೌದು ಹೌದೌದು. ಹ್ಞೂ ಹಾಗೆ ನೀವು ಅಲ್ಲಿ ಚಿತ್ರ ಬರಿತಾ ಇದ್ರಿ. ಅಲ್ಲಿ ಒಂದ್ಸತಿ ನಾಡಿಗವರಿಗೆ ಇದನ್ನು ಏನಂತೀರಿ ಅಂತ ಸಜೆಸ್ಟ್ ಮಾಡಿದ್ದೆ ನೀವು ಅಂತ ನೀವು ಹೇಳಿದ್ರಿ.
ಇಲ್ಲ ಇಲ್ಲ, ನಾಡಿಗರದ್ದು ದೀಪಾವಳಿ ಸಂಚಿಕೆಗೆ ಕಾರ್ಟೂನ್ಸ್ಗಳೆಲ್ಲ ಮಾಡೋರು, ಚೆನ್ನಾಗಿ ಪರಿಚಯ ಇತ್ತು.
ಹ್ಞೂ ಹ್ಞೂ ಹ್ಞೂ
ಭಾಳ ನೈಸ್ ಜೆಂಟ್ಲ್ಮನ್, ಭಾಳ ಮೃದು ಸ್ವಭಾವ.
ಹ್ಞೂ ಹ್ಞೂ
ಆಮೇಲೆ ಹೀಗೆ ಗುರುರಾಜ್ ನಾನು ಮಾತಾಡ್ಬೇಕಾದ್ರೆ ಏನೋ ಕಾರಣಕ್ಕೆ ಅವ್ರ ಹತ್ರ ಪಾಕೆಟ್ cartoon ಮಾಡಿಸಿದ್ರೆ ಹೇಗೆ ಅಂತ ಹೇಳಿ ಇದು ವಿಷಯ ಬಂದಾಗ ನಾನು ನಾಡಿನ ಹತ್ರ ಯಾಕೆ ಮಾಡಿಸ್ಬಾರ್ದು ಅಂತ ಕೇಳಿದೆ.
ಹ್ಞೂ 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 ಹ್ಞೂ
ಅದು ಅಲ್ಲಿಗೆ ಇದಾಯಿತು. ಆಮೇಲೆ ಗುರುರಾಜ್ ಹೋಗಿ ಇವ್ರ ಹತ್ರ ಮಾತಾಡಿದ್ರು, ಪೈಗಳ ಹತ್ರ ಮಾಡಿಸಿ ಅಂತ ಹೇಳಿದ್ರು.
ಹಾಂ ಹ್ಞೂ ಪೈಗಳು. ಹಾಂ ಹ್ಞೂ ಹಾಂ.
ಹಾಗಾಗಿ ಅವ್ರದ್ದು ಅಲ್ಲಿ ಶುರುವಾಗಿದ್ದು.